ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾವು ನಮ್ಮ ಚಾನಲ್ನಲ್ಲಿ ಹಿಚ್ಕವರೆಕಾಳು Egg curry ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಿಚ್ಕವರೆಕಾಳು Egg ಕರಿಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಹಾಗೆಯೇ ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಸಿಶುಂಠಿ. ಯಾವಾಗಲೂ ಕೂಡ ಅಳತೆಯಲ್ಲಿ ಬೆಳ್ಳುಳ್ಳಿಗಿಂತ ಹಸಿಶುಂಠಿ ಸ್ವಲ್ಪ ಕಡಿಮೆ ಇದ್ದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆಯೇ 3ರಿಂದ 4ರಷ್ಟು ಈರುಳ್ಳಿ. ನಾವೆಷ್ಟು ಮಸಾಲೆ ಹಾಕ್ತೀವೋ ಅಷ್ಟು ನಾನ್ ವೆಜ್ ಸಾಂಬಾರುಗಳು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅದೇ ಜಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 10ರಿಂದ 15 ಪೀಸಷ್ಟು ತೆಂಗಿನಕಾಯಿ, ಸ್ವಲ್ಪ ಅರಿಶಿನ ಪುಡಿ, 1 ಚಮಚದಷ್ಟು ಧನಿಯಾ ಪುಡಿ, 2 ಚಮಚದಷ್ಟು ಖಾರದ ಪುಡಿ. ಇದು ಹೋಮ್ ಮೇಡ್ ಖಾರದ ಪುಡಿ. ನಿಮ್ಗೆ ಎಷ್ಟರ ಮಟ್ಟಿಗೆ ಖಾರ ಬೇಕು ಅನ್ನೋದನ್ನು ನೋಡಿ ಹಾಕ್ಕೊಳ್ಳಿ. ಇದಿಷ್ಟನ್ನು ಕೂಡ ಹಾಕಾದ್ಮೇಲೆ ಸ್ವಲ್ಪ ನೀರಿನ ಜೊತೆಗೆ ನುಣ್ಣಗೆ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು 10ರಿಂದ 15ರಷ್ಟು ಕಡಲೆ, ಅದಾದಮೇಲೆ ಸೋಂಪು, 2 ಟೊಮೊಟೊ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ಈ ಕಡೆ ಒಂದು ಪಾತ್ರೆ ಇಟ್ಕೊಂಡು 2 ಸ್ಪೂನಷ್ಟು ಆಯಿಲು, 2 ಇಲ್ಲಾಂದರೆ 1ರಷ್ಟು ಈರುಳ್ಳಿ. ಈ ಈರುಳ್ಳಿ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಆಲ್ರೆಡಿ ಹಿಚ್ಕಿದ ಅವರೆಕಾಳಿದೆ, ಸೊ ಅದನ್ನು ಕೂಡ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದೇ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಈ ರೀತಿ ಫ್ರೈ ಮಾಡೋದ್ರಿಂದ ಸಾಂಬಾರು ಸಖತ್ ಟೇಸ್ಟಿಯಾಗಿ ಬರುತ್ತೆ. ಕಾಳು ಸೀಸನಲ್ಲಿ ನೀವು ಕೂಡ ಮನೆಯಲ್ಲಿ ಈ ಥರ ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಕಾಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಊಟ ಮಾಡುವಾಗ ಕಾಳು ಸಪ್ಪೆ ಸಪ್ಪೆ ಬರಲ್ಲ. ನಿಮ್ಗೇನಾದರೂ ಈ ರೀತಿ ಕಾಳನ್ನ ಫ್ರೈ ಮಾಡಬೇಕಾದ್ರೆ ತಳ ಸೀತಾ ಇದೆ ಅಂತ ಅನ್ಸಿದ್ರೆ, ಆಲ್ರೆಡಿ ನಾವು ಆಯಿಲು ಕೂಡ ಕಡಿಮೆ ಹಾಕಿರ್ತೀವಲ್ವ, ಆಬ್ವಿಯಸ್ಲಿ ತಳ ಸೀತಾ ಇರುತ್ತೆ. ಆ ರೀತಿ ಏನಾದ್ರು ಅನ್ಸಿದ್ರೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಾಳು ಇದೇ ರೀತಿ ಬೇಯೋ ಥರ ಮಾಡಿ. ಹಾಗೆ ಕೈಯಲ್ಲಿ ಒಂದ್ಸಲ ಇಸುಕ್ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಕಾಳು ಬೆಂದಿದೆಯಾ ಇಲ್ವಾ ಅಂತ. ಕಾಳು ಬೆಂದಿದೆ ಅಂತ ನಿಮ್ಗೇನಾದರೂ ಅನ್ಸಿದ್ರೆ ಆಲ್ರೆಡಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ವ ಆ ಮಿಶ್ರಣ ಕೂಡ ಈ ಕಾಳಿನ ಜೊತೆಗೆ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಕೊಟ್ಕೊಳ್ಳೋಣ. ಅದಾದಮೇಲೆ ಕಾಳಿನ ಜೊತೆಗೆ ಸ್ವಲ್ಪ ಖಾರ ಕುದೀಲಿ ಅಂತ ಲಿಡ್ಡನ್ನ ಕ್ಲೋಸ್ ಮಾಡಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಸೊ ಖಾರ ಕುದಿಯೋಕೆ ಬಿಟ್ಟು ಆಲ್ರೆಡಿ 5 ನಿಮಿಷ ಆಗಿದೆ. ಅದು ಕಾಳು ಕೂಡ ಚೆನ್ನಾಗಿ ಖಾರದ ಜೊತೆಗೆ ಮಿಕ್ಸ್ ಆಗಿರೋದ್ರಿಂದ ನಾವೀಗ ಎಷ್ಟು ಕ್ವಾಂಟಿಟಿನಲ್ಲಿ ಸಾಂಬಾರು ಮಾಡಬೇಕು ಅಂತ ಇದ್ದೀವೋ ಅಷ್ಟು ನಾವು ನೀರು ಮಿಕ್ಸ್ ಮಾಡೋಣ. ನಿಮಗೇನಾದ್ರೂ ಗಟ್ಟಿ ಬೇಕು ಅಂತ ಅನ್ಸಿದ್ರೆ ಜಾಸ್ತಿ ನೀರು ಮಿಕ್ಸ್ ಮಾಡಬೇಡಿ, ಇಲ್ಲ ತೆಳು ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಜಾಸ್ತಿ ನೀರು ಮಿಕ್ಸ್ ಮಾಡಿ. It's dependable on you. ಹಾಗೆಯೇ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಅದನ್ನು ನೋಡಿ ನೀರು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಟ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು ಸಾಂಬಾರು ತುಂಬ ಚೆನ್ನಾಗಿ ಕುದೀತಾ ಇದೆ. ಈ ಥರ ಸಾಂಬಾರು ತುಂಬ ಚೆನ್ನಾಗಿ ಕುದಿಯುವಂಥ ಟೈಮ್ನಲ್ಲಿ ಒಂದ್ಸಲ ಉಪ್ಪು ಕರೆಕ್ಟಾಗಿದೆಯಾ ಅನ್ನೋದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವೆಷ್ಟು ಮೊಟ್ಟೆ ಹಾಕ್ತಾ ಇದ್ದೀರಾ ಅದನ್ನು ತೆಗೆದಿಟ್ಕೊಳ್ಳಿ.
ಒಂದೊಂದೇ ಹೋಗಿ ಫ್ರಿಜ್ ಹತ್ರ ತೊಗೊಳ್ತಾ ಇದ್ದರೆ ಅಮ್ಮ ಮಕ್ಕುಗಿತಾರೆ, ಅದಕ್ಕೋಸ್ಕರ. ಹಾಗೆಯೇ ಒಂದು ಮೊಟ್ಟೆನ ಈ ಥರ ಕುದೀತಾ ಇರೋವಾಗಲೇ ಚೆನ್ನಾಗಿ ಒಂದು ಮೊಟ್ಟೆನ ಹಾಕಿ ಗೂರಾಡಿ. ಈ ಥರ ಗೂರಾಡೋದ್ರಿಂದ ಮಧ್ಯ ಮಧ್ಯದಲ್ಲಿ ಮೊಟ್ಟೆಗಳು ಚೆನ್ನಾಗಿ ಸಿಗುತ್ತವೆ. ಅವಾಗ ಚಿಕ್ಕ ಮಕ್ಕಳಂತೂ ನನಗೆ ಇನ್ನೊಂದು ಸ್ವಲ್ಪ ಸಾಂಬಾರು ಹಾಕು ಅಂತ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಒಂದು ಮೊಟ್ಟೆ ಅಷ್ಟು ನಾನು ಒಡೆದು ಗೂರಾಡಿದ್ದೀನಿ. ಅದಾದಮೇಲೆ ಈಗ ಆಲ್ರೆಡಿ ನಾನು ಎಷ್ಟು ಮೊಟ್ಟೆ ಹಾಕಬೇಕು ಅಂತಿದ್ದೀನೋ ಅದು ಒಂದೊಂದೇ ಬಟ್ಲಿಗೆ ಹಾಕ್ಕೊಂಡು ಹಾಕ್ತೀನಿ. ಯಾಕೆ ಅಂತಂದರೆ if in case ಏನಾದರೂ ಮೊಟ್ಟೆ ಹಾಳಾಗಿದ್ದರೆ ನಾವು ಅದನ್ನು ಸೀದಾ ಸಾಂಬಾರಿಗೆ ಹಾಕ್ಕೊಳ್ಬಿಟ್ರೆ ಇಡೀ ಸಾಂಬಾರು ಕೆಟ್ಟೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದೊಂದು ಟಿಪ್, ನೀವು ಕೂಡ ಮನೆಯಲ್ಲಿ ಹಿಂಗೆ ಮಾಡಿ ಒಂದು ಬಟ್ಲಿಗೆ ಹಾಕ್ಕೊಂಡು ಕ್ರಾಸ್ ಚೆಕ್ ಮಾಡಿ ಅದು ಚೆನ್ನಾಗಿದ್ದರೆ ಸಾಂಬಾರೊಳಗೆ ಹಾಕ್ಕೊಳ್ಳಿ. ಇದರಲ್ಲಿ ನನಗೆ ಈ ಥರ ಒಂದು ಸಲ ಅನುಭವ ಆಗಿತ್ತು. ನಾನು ಯಾವಾಗಲೂ ಕೂಡ ಡೈರೆಕ್ಟಾಗಿ ಸಾಂಬಾರ್ಗೆ ಮೊಟ್ಟೆ ಹಾಕ್ತಿದ್ದೆ. ಆದರೆ ಅವತ್ತೇನು ಅನ್ನಿಸ್ತೋ ಏನೋ, ಒಂದು ಬಟ್ಲಿಗೆ ಹಾಕ್ಕೊಂಡು ಹಾಕೋಣ ಅಂತ ಇಡೀ ಇಡೀ ಮೊಟ್ಟೆ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಹಾಕಬೇಕಾದ್ರೆ ಒಂದು ಮೊಟ್ಟೆ ಫುಲ್ ಸ್ಮೆಲ್ ಬಂದುಬಿಟ್ಟಿತ್ತು. ಆಗ ನಂಗೆ ಅನ್ನಿಸ್ತು, if in case ಏನಾದ್ರು ಡೈರೆಕ್ಟಾಗಿ ನಾನು ಸಾಂಬಾರೊಳಗೆ ಹಾಕ್ಬಿಟ್ಟಿದ್ದಿದ್ರೆ ಇಡೀ ಸಾಂಬಾರು ಕೆಟ್ಟೋಗೋವಂಥ ಚಾನ್ಸಸ್ ಇರ್ತಿತ್ತು ಅಂತ. ಸೊ ನೀವು ಕೂಡ ಒಂದು ಸಲ ಬಟ್ಲಿಗೆ ಹಾಕ್ಕೊಂಡು ಮೊಟ್ಟೆ ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಿ ಆಮೇಲೆ ಸಾಂಬಾರ್ಗೆ ಹಾಕ್ಕೊಳ್ಳಿ. ಅದಾಗಿ ಒಂದು 10 ನಿಮಿಷ ಸಾಂಬಾರನ್ನ ಕುದಿಯೋದಕ್ಕೆ ಬಿಟ್ಬಿಡಿ. ಈ ರೀತಿ ಕುದಿಯೋ ಬಿಡೋದ್ರಿಂದ ಮೊಟ್ಟೆ ನೀಟಾಗಿ ಗಟ್ಟಿ ಆಗುತ್ತೆ. ಹಾಗೆಯೇ ನೆಕ್ಸ್ಟು ನಾವು ನಿಮಗೆ ಯಾವುದ್ರಲ್ಲಿ ಇಷ್ಟನೋ ಅದರಲ್ಲಿ ಊಟ ಮಾಡ್ಬೋದು. ಚಪಾತಿ, ಅಕ್ಕಿ ರೊಟ್ಟಿ, ಅನ್ನ ಸಾಂಬಾರು ಇಲ್ಲ ಮುದ್ದೆ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು Egg curry ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ತುಂಬ ನಿಧಾನ ವೀಡಿಯೋಸ್ ಹಾಕ್ತಾಯಿದ್ದೀನಿ, ನನಗೆ ಗೊತ್ತು ಜಾಸ್ತಿ ಜನ ಸಬ್ಸ್ಕ್ರೈಬರ್ಸ್ ಕೂಡ ಇಲ್ಲ. ಸೊ ನೀವು ವೀಡಿಯೋನ ಬೇರೆಯವ್ರಿಗೆ ಶೇರ್ ಮಾಡೋದ್ರಿಂದ ನನಗೆ ಸಬ್ಸ್ಕ್ರೈಬರ್ಸ್ ಚೆನ್ನಾಗಿ ಆಗ್ತಾರೆ. ಸೊ ನಿಮ್ಮ ಮನೆ ಮಗಳು ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ, ಎಲ್ಲರೂ ಕೂಡ ಪ್ರೋತ್ಸಾಹಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ನಿಮ್ಮನ್ನು ಮೀಟ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.